ದಿನಾಂಕ 4 ಮಾರ್ಚ್ 2015 ಟರ್ಕಿಷ್ನಿಂದ ಹೊರಟ ಏರ್ ಬಸ್ A330 224 passengers, 11 ಕ್ರೂ ಮೆಂಬರ್ಸ್ನ ಹೊತ್ತು Kathmandu ವಿಗೆ ಹೊರಟಿರುತ್ತೆ. ಇನ್ನೇನು ಫ್ಲೈಟ್ ಲ್ಯಾಂಡ್ ಆಗುವ ಸಮಯದಲ್ಲಿ ರನ್ವೇಯಲ್ಲಿ ಸ್ಕಿಡ್ ಆಗಿ ಫ್ಲೈಟ್ ಕ್ರ್ಯಾಶ್ ಆಗುತ್ತೆ. ಅದೃಷ್ಟವಶ ಏನಂದರೆ ಇಲ್ಲಿ ಯಾವ ಪ್ರಾಣಹಾನಿಯೂ ಸಂಭವಿಸುವುದಿಲ್ಲ. ಟರ್ಕಿಯ ಇಂಜಿನಿಯರ್ಸ್ ಈ ಫ್ಲೈಟನ್ನು ಡಿಸ್ಮ್ಯಾಂಟಲ್ ಮಾಡಲು 4 ತಿಂಗಳು ಸಮಯ ತಗೊಳ್ತಾರೆ ಮತ್ತು 10 ಭಾಗಗಳಾಗಿ ಕತ್ತರಿಸಿ ಟ್ರಕ್ಸ್ನಲ್ಲಿ ಹೊತ್ತು Kathmanduವಿನ ಸೀನಾಮಂಗಲ ಎಂಬ ಪ್ಲೇಸ್ನಲ್ಲಿ ಈ ಫ್ಲೈಟನ್ನು ಮತ್ತೆ ರೀಅಸೆಂಬಲ್ ಮಾಡಲು 2 ತಿಂಗಳುಗಳ ಕಾಲಾವಕಾಶವನ್ನು ತಗೊಳ್ತಾರೆ. ಹಾಗೆ ರೆಡಿಯಾದಂತಹ ಈ Aviation museum Kathmanduವಿನ ಮೊಟ್ಟ ಮೊದಲನೆಯ Aviation museum.
ಟಿಕೆಟ್ ತಗೊಂಡು 250 ರುಪೀಸ್ಗೆ ಎಂಟರ್ ಆದರೆ ಇಲ್ಲಿ ಏವಿಯೇಷನ್ ಮ್ಯೂಸಿಯಂನ ನೀವು ನೋಡ್ಬೋದು. ಇದರೊಳಗೆ ಬಂದು ಫುಲ್ ಕಂಪ್ಲೀಟ್ ನೇಪಾಲ್ ಏರ್ಲೈನ್ಸ್ ಬಗ್ಗೆ, ಏರೋಪ್ಲೇನ್ಸ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಈ Aviation museum ಒಳಗೆ ತೋರಿಸಿದ್ದಾರೆ. ಸೊ ಅದನ್ನು ಒಂದೊಂದಾಗೆ ನೋಡೋಣ, ಏನೇನೆಲ್ಲ ಡೀಟೇಲ್ಸು ಈ ಏವಿಯೇಷನ್ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರಂತ. ಸೊ ಇವಾಗ Aviation museum ಎಂಟ್ರಿ ಒಳಗಡೆ ಏನೇನೆಲ್ಲ ಇರುತ್ತೆ ಅಂತ ನನಗೂ ಕ್ಯೂರಿಯಾಸಿಟಿ ಇದೆ. ಸೊ ಇದೇ Aviation museum.
You can go inside.
Okay ಗುರು, ಇಲ್ಲಿ ನೋಡಿದ್ದೀರಾ ಮೈನ್ ಪೈಲಟ್ ಕುತ್ಕೊಳ್ಳೋ ಜಾಗ. When it started as a museum?
2017.
2017.
It got into accident in 2015.
Okay.
Then the sir bought it here in 2017 and it started in 2015.
It's converted as a museum.
Yeah.
So ಇಲ್ಲಿ ಬಂದು ಲೈಟಾಗಿ ಬ್ರೀಫ್ ಮಾಡ್ತಾರೆ ಈ ಮ್ಯೂಸಿಯಂ ಬಗ್ಗೆ. ಸೊ ಇದು ಸಿ ಫಿಶ್, ಆ ಫೋಟೋನ ಇಲ್ಲಿ ಇಟ್ಟಿದ್ದಾರೆ, ಕ್ಯಾಪ್ಚರ್ ಮಾಡಿರೋ ನೇಪಾಳದಿಂದ. ಆ್ಯಂಡ್ ಇದೆಲ್ಲ ತುಂಬ ಹಳೆಯ aircrafts. B-29 Super Fortress is a 4 engine propeller. So 4 engine propeller flight ಇದು ವರ್ಲ್ಡ್ ವಾರ್ ಸೆಕೆಂಡಲ್ಲಿ ಯೂಸ್ ಮಾಡಿದ್ದು. ವರ್ಲ್ಡ್ ವಾರ್ ಸೆಕೆಂಡಲ್ಲಿ ಯೂಸ್ ಮಾಡಿರೋ ಫ್ಲೈಟ್ ನೋಡಿ ಹೇಗಿದೆ.
And ಇದು MiG-25. So ಇದು Chinese aircraft. So ಇದು advanced flying laboratory. So navy ಇದು ಮಿಲಿಟರಿ ಏರ್ಕ್ರಾಫ್ಟ್ ಇದು.
ಈ ಏವಿಯೇಷನ್ ಮ್ಯೂಸಿಯಂನ ಮುಖ್ಯ ಉದ್ದೇಶ ಇದು ಬರೀ ಟೂರಿಸಂ ಅಟ್ರಾಕ್ಷನ್ ಮಾತ್ರವಲ್ಲ, ನೇಪಾಳದ ಜನರಿಗೆ ಏವಿಯೇಷನ್ ಅವೇರ್ನೆಸ್ನ ಕ್ರಿಯೇಟ್ ಮಾಡೋದಕ್ಕಾಗಿ ಮತ್ತು ಯುವ ಪೀಳಿಗೆಯ ಯುವಕರಿಗೆ ವಿಮಾನೋದ್ಯಮದಲ್ಲಿ ತಮ್ಮ ಕೆರಿಯರ್ನ ಸ್ಟಾರ್ಟ್ ಮಾಡೋದಕ್ಕೆ ಉತ್ತೇಜಿಸುವುದಕ್ಕಾಗಿ, ನೇಪಾಳದ ವಿಮಾನಯಾನ ಕ್ಷೇತ್ರಕ್ಕೆ ಕೊಡುಗೆ ನೀಡಿದಂತಹ ಪೈಲಟ್ಸ್, ಇಂಜಿನಿಯರ್ಸ್ಗೆ ಗೌರವ ಸಲ್ಲಿಸುವುದಕ್ಕಾಗಿ ಈ ಏವಿಯೇಷನ್ ಮ್ಯೂಸಿಯಮನ್ನು ಸ್ಟಾರ್ಟ್ ಮಾಡ್ತಾರೆ.
ಸೊ ಈ ಏರ್ಕ್ರಾಫ್ಟ್ ನೋಡಿ ಎಷ್ಟು ಹಳೆಯದು. A single engine fighter plane of 1941, 1941ನಲ್ಲಿ ಇದ್ದಿದ್ದ ಫ್ಲೈಟ್ ಇದು ನೋಡಿ. ಸೊ ಇದೆಲ್ಲ ಹಳೆಯ ಹಾಲಿವುಡ್ ಮೂವೀಸಲ್ಲಿ ನೀವು ನೋಡ್ಬೋದು ಈ ಥರ flights. April 1918 flight. And ಇದು fighting jet, fighting Falcon FT-60. So ಇದೆಲ್ಲ ಫೈಟರ್ ಜೆಟ್ಸು. ಎಲ್ಲ ಚಿಕ್ಕ ಚಿಕ್ಕ ಮಾಡೆಲ್ ಮಾಡಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಆ್ಯಂಡ್ ಇದು supersonic medium range tactical attack aircraft. 1973ಯಲ್ಲಿ ಈ ಏರ್ಕ್ರಾಫ್ಟ್ ಲಾಂಚ್ ಆಗಿದ್ದು. ಆ್ಯಂಡ್ ಇದು ಫ್ಲೈಟಿಂದ ತೆಗೆದಿರೋ photos. Agatti airport of Lakshadweep is one of the most scenic airport in India. ಇದು ಯಾವ flight? Turkish flight. And ಇಲ್ಲಿ ನೋಡಿ ಸ್ಟಿಕ್ಕರ್ಸ್ ಎಲ್ಲ ಹಾಕಿದ್ದಾರೆ, ಪ್ಲೀಸ್ do not touch ಅಂತ, ಯಾವುದನ್ನ ಟಚ್ ಮಾಡಬಾರ್ದು ಅಂತ. ಅಫ್ಕೋರ್ಸ್ ಇದು ಮ್ಯೂಸಿಯಂ ಅಲ್ವಾ. ಇದು ಡ್ರ್ಯಾಗನ್ ಥರ ಇದೆ ಅಲ್ವಾ? ಡ್ರ್ಯಾಗನ್ ಥರನೇ ಅಲ್ಲ, ಡ್ರ್ಯಾಗನ್.
ಸೊ ಇದು ಬಂದ್ಬಿಟ್ಟು ಇಂಪಾರ್ಟೆಂಟ್ ಏವಿಯೇಷನ್ ಡೇಟ್ಸ್ ಎಲ್ಲ ಇರುತ್ತೆ ನೋಡಿ. Sukhoi and Soviet Air Force in 1985. And ಇದು ಬಂದು 24 foot diameter radar attacked to upper fuselage. So ಇದೆಲ್ಲ fighterjets. So ಇದು the Northrop P-61 Black Widow was Second World War fighter aeroplane. Second World ವಾರಲ್ಲಿ use ಆಗಿರೋ ಫ್ಲೈಟ್ ಇದು. ಸೊ ಈ ಏವಿಯೇಷನ್ ಮ್ಯೂಸಿಯಮಲ್ಲಿ ಬಂದು ಕಂಪ್ಲೀಟ್ ವರ್ಲ್ಡ್ ವಾರಿಂದ ಯೂಸ್ ಮಾಡಿರೋ ಫ್ಲೈಟ್ಸು, ಬೇರೆ ಬೇರೆ ಕಂಟ್ರೀಸ್ ಹಳೆ ಹಳೆಯ ಫ್ಲೈಟ್ಸ್ನೆಲ್ಲ ಇಲ್ಲಿ ಸ್ಟೋರ್ ಮಾಡಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಸೊ ನೀವಿಲ್ಲಿ ಈ ಎಲ್ಲ ರೀತಿ ಫ್ಲೈಟ್ಸ್ನ, ಏರ್ಕ್ರಾಫ್ಟ್ಸ್ನ ನೀವು ನೋಡ್ಬೋದು ಈ ಫ್ಲೈಟ್ ಏವಿಯೇಷನ್ ಮ್ಯೂಸಿಯಮಲ್ಲಿ. ಸೊ ಇಲ್ಲೆಲ್ಲ ಅದೇ ಥರ ಚಿಕ್ಕ ಚಿಕ್ಕ ಮಾಡೆಲ್ಸ್ ಎಲ್ಲ ಮಾಡಿ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿದೆ ನೋಡಿ future airport. So future layout plan of Tribhuvan International ಏರ್ಪೋರ್ಟ್ನ future plan ಇದು. ಫ್ಯೂಚರಲ್ಲಿ ತ್ರಿಭುವನ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಈ ಥರ ಇರುತ್ತೆ. ಸೊ ಇದನ್ನು ಬ್ಲೂ ಪ್ರಿಂಟ್ ಮಾಡಿ ಇಲ್ಲಿ ತೋರಿಸಿದ್ದಾರೆ. ಆ್ಯಂಡ್ ಇಲ್ಲಿ ಬಂದರೆ ನಮ್ಮ ಪೈಲಟ್ ಸರ್ ಇರ್ತಾರೆ. ಪೈಲಟ್ ಏರೋ ಸ್ಟಾರ್ಸಾ ಇದು? ಏನೋ ಏರೋ ಸ್ಟಾರ್ಸ್ ಈ ಥರ ನೇಪಾಳಿ ಡ್ರೆಸ್ಸಲ್ಲಿದ್ದಾಳೆ. World's scariest and toughest smallest airport ಅಂದರೆ Lukla airport. World's dangerous airport ಇದು ಲೂಕ್ಲಾ ಏರ್ಪೋರ್ಟ್. ಎಷ್ಟು ಚಿಕ್ಕದಾಗಿದೆ ನೋಡಿ.
ಈ ನನ್ನ ಒಂದು ಸಣ್ಣ ಪ್ರಯತ್ನ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಮುಂದಿನ ವಾರ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆಲಿ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.